ಪರಿಶಿಷ್ಟ ಜಾತಿ ವರ್ಗಗಳಿಗೆ ನಲವತ್ತ ಎರಡು ಸಾವಿರ ಕೋಟಿ ಇಟ್ಟಿದ್ದೇವೆ ಅವರ ಏಳಿಗೆಗಾಗಿ ಬಜೆಟ್ನಲ್ಲಿ ಅಂತ ತೋರಿಸಿದೆ. ನನಗೆ ಇಲ್ಲಿನ ಉಸ್ತುವಾರಿ ಸಚಿವರು ಮತ್ತೆ ಇಲ್ಲಿ ಎಂ ಪಿ ಇವರು ನನಗೆ ಲೆಕ್ಕ ಕೊಡಬೇಕು. ಏನು ಅಂದ್ರೆ ನಲವತ್ತೆರಡು ಸಾವಿರ ಕೋಟಿಯಲ್ಲಿ ಈ ಹಿಂದುಳಿದ ಚಾಮರಾಜನಗರ ಜಿಲ್ಲೆಗೆ ನಲವತ್ತೆರಡು ಸಾವಿರ ಕೋಟಿಯಲ್ಲಿ ಎಷ್ಟು ಬಂದಿದೆ, ಇಲ್ಲಿನ ಅಭಿವೃದ್ಧಿಗಾಗಿ ನೀವಿಟ್ಟು ಹಣ ಎಷ್ಟು ಈ ಜಿಲ್ಲೆಗೆ, ಯಾವ ದಲಿತ ಸಮುದಾಯಗಳಿಗೆ ಇದರ ಅನುಕೂಲ ಸಿಕ್ಕಿದೆ ಹೇಳಲಿಕ್ಕೆ ಸಾಧ್ಯ ಇದೆಯಾ? ನಲವತ್ತೆರಡು ಸಾವಿರ ಕೋಟಿ ಹೇಳಲಿಕ್ಕೆ ಮಾತ್ರವೇ ಹೊರತು ಕೊಡ್ಲಿಕ್ಕಲ್ಲ. ನಲವತ್ತೆರಡು ಸಾವಿರ ಕೋಟಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಐವತ್ತು ಶೇಕಡ ನೀವು ಎಲ್ಲಾ ಡಿಪಾರ್ಟ್ಮೆಂಟ್ಗಳು, ಅದು ನೀರಾವರಿ ಇರ್ಬೋದು, ಅರ್ಬನ್ ಡೆವಲಪ್ಮೆಂಟ್ ಇರ್ಬೋದು, ರೂರಲ್ ಡೆವಲಪ್ಮೆಂಟ್ ಇರ್ಬೋದು, ಪಿ ಡಬ್ಲ್ಯೂ ಡಿ ಇರ್ಬೋದು, ಇಂಥ ಎಲ್ಲಾ ಡಿಪಾರ್ಟ್ಮೆಂಟ್ಗಳಿಗೆ ಫಿಫ್ಟಿ ಪರ್ಸೆಂಟ್ ಅನ್ನ ನೀವು ಅಲ್ಲೇ ಖರ್ಚು ಮಾಡಬೇಕು ಅಂತೇಳಿ ನೀವೇ ತಂದಿರತಕ್ಕಂಥ ಆಕ್ಟ್ ಹೇಳ್ತದೆ. ಹೇಳೋದೇನು, ದಲಿತರ ಶ್ರೇಯೋಭಿವೃದ್ಧಿಗೆ ಪಿ ಡಬ್ಲ್ಯೂ ಡಿ ಇಂದ ರಸ್ತೆ ಮಾಡ್ತೀರಿ, ದಲಿತರಿಗೆ ಅದರಿಂದ ಸಿಕ್ಕಿದ್ದೇನು? ನೀರಾವರಿ ಇಲಾಖೆಯಿಂದ ದೊಡ್ಡ ಬ್ಯಾರೇಜ್ ಕಟ್ಟಿಸ್ತೀರಿ, ದಲಿತರ ಲ್ಯಾಂಡ್ ಬ್ಯಾಂಕ್ ಎಷ್ಟಿದೆ, ದಲಿತರಿಗೆ ಲ್ಯಾಂಡ್ ಎಷ್ಟು ನೀರು ಕೊಡ್ತೀರಿ ಅದರಿಂದ? ಅಂದ್ರೆ ಈ ರೀತಿ ಪ್ರಶ್ನೆಗಳು ಉದ್ಭವಿಸ್ತವೆ. ಇಪ್ಪತ್ತೊಂದು ಸಾವಿರ ಕೋಟಿ ಹೋದ್ರೆ ಇನ್ನು ಉಳಿದಿರೋದು ಇಪ್ಪತ್ತೊಂದು ಸಾವಿರ ಕೋಟಿ ನಲವತ್ತೆರಡರಲ್ಲಿ. ಈ ಇಪ್ಪತ್ತೊಂದರ ಸಾವಿರ ಕೋಟಿಯಲ್ಲಿ ನೀವು ಗ್ಯಾರಂಟಿಗಳನ್ನ ದಲಿತ ಸಮುದಾಯಗಳಿಗೆ ಕೊಟ್ಟಿಲ್ಲ, ಗ್ಯಾರಂಟಿಗಳನ್ನ ದಲಿತರಿಗೆ ಕೊಟ್ಟಿಲ್ಲ ನೀವು. ಮೊದಲು ಹೇಳಿದ್ದೇನು, ಎಲ್ಲರಿಗೂ ಫ್ರೀ ಅಂದ್ರಿ. ಮಾನ್ಯ ಕಾಕಾ ಪಾಟೀಲ್ರೇ ನಿಮಗೂ ಫ್ರೀ, ಎಚ್ ಸಿ ಮಹದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ ಅಂದ್ರಿ ಮಾನ್ಯ ಸಿದ್ದರಾಮಯ್ಯನವರು. ಆಯ್ತು, ನಿಮಗೂ ನಿಮ್ಮ ಹೆಂಡತಿಗೂ ಫ್ರೀ ಇರ್ಬೋದು, ಕಾಕಾ ಪಾಟೀಲ್ಗೂ ಫ್ರೀ ಇರ್ಬೋದು, ಮಹದೇವಪ್ಪನ್ಗೆ ಯಾಕೆ ಫ್ರೀ ಇಲ್ಲ? ಮಹದೇವಪ್ಪ ಅಂದ್ರೆ ಯಾಕೆ ಹೇಳ್ತೀನಿ ಅವ್ರ ಹೆಸರು ಅಂದ್ರೆ ಎಸ್ ಸಿ ಅಲ್ವಾ? ಎಸ್ ಸಿಗಳಿಗೆ ಫ್ರೀ ಕೊಟ್ಟಿಲ್ಲ, ಕಾಕಾ ಪಾಟೀಲ್ ಕೊಟ್ರಿ, ಇನ್ನೆಲ್ರಿಗೂ ಕೊಟ್ರಿ. ಆದ್ರೆ ಅವ್ರಿಗೂ ನೀವು ಗ್ಯಾರಂಟಿ ಕೊಡ್ಬೇಕಲ್ವಾ? ಅದಕ್ಕೇನ್ ಮಾಡಿದ್ರಿ? ಹದ್ನಾಲ್ಕು ಸಾವಿರ ಕೋಟಿ ಇಪ್ಪತ್ತೊಂದು ಸಾವಿರದಲ್ಲಿ ಗ್ಯಾರಂಟಿಗಳಿಗೆ ಬಳಕೆ ಮಾಡ್ಕೊಂಡ್ರಿ. ಅದು ಪರಿಶಿಷ್ಟ ಜಾತಿಗಳ ವರ್ಗಗಳ ಅಭಿವೃದ್ಧಿಗೆ ಇಟ್ಟಿದ್ದ ಹಣ ಅಲ್ಲಿ ಅಭಿವೃದ್ಧಿ ಆಗಲಿಲ್ಲ, ಗ್ಯಾರಂಟಿಗಳಿಗೆ ಕೊಟ್ಟರು. ಇದು ನೀವು ಮಾಡಿದ ಮೋಸ ಮತ್ತು ಅನ್ಯಾಯ ದಲಿತರಿಗಾಗಿ. ಉಳಿದಿದ್ದೆಷ್ಟು? ಕೇವಲ ಏಳು ಸಾವಿರ ಕೋಟಿ. ಇದನ್ನು ಮಾತ್ರ ಈಗ ನೀವು ಇದಕ್ಕೆ ಸೋಷಿಯಲ್ ವೆಲ್ಫೇರ್ಗೆ ಅಲ್ಲಿ ಇಲ್ಲಿ ಕೊಟ್ಟು ಅದಷ್ಟು ಮಾತ್ರ ಕೊಡ್ತಾರೆ. ಅಲ್ಲಿಗೆ ಅಭಿವೃದ್ಧಿ ಹೇಗೆ ಆಗ್ಲಿಕ್ಕೆ ಸಾಧ್ಯ? ಮೊನ್ನೆ ಎಚ್ ಸಿ ಮಹದೇವಪ್ಪನವರು ಸೋಷಿಯಲ್ ವೆಲ್ಫೇರ್ ಮಂತ್ರಿನೇ, ಅವರೇ ಹೇಳ್ತಾರೆ ದಲಿತರ ಹಣ ದಲಿತರಿಗೆ ಸೇರಬೇಕು, ಅದಕ್ಕೆ ಕೊಡ್ತೀವಿ ಅಂತ. ಅರೆ, ದಲಿತರ ಹಣ ದಲಿತರಿಗೆ ಕೊಡ್ಬೇಕು, ನೀವು ಬೇರೆಯವ್ರಿಗೆ ಕೊಡ್ಲಿಕ್ಕೆ ನಾವು ಬಿಟ್ಬಿಡ್ತೀವ? ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಕೊಡ್ಬೇಕು, ಆದ್ರೆ ಏನು ಕೊಡ್ಬೇಕು? ಅಭಿವೃದ್ಧಿ ಕೊಡ್ಬೇಕು. ಅದರಿಂದಾಗಿ ನೀವಿವತ್ತು ಮಾಡ್ತಾ ಇರ್ತಕ್ಕಂಥದ್ದು ದಲಿತರಿಗೆ ದೋಖ. ಅದಕ್ಕೆ ಈಗ ನಾಳೆಗೆ ಎರಡು ವರ್ಷ ಅಂತೇಳಿ ಹಂಪಿಯಲ್ಲಿ ದೊಡ್ಡ ಸಾಧನಾ ಸಮಾವೇಶ ಸಂಭ್ರಮಾಚರಣೆ ಮಾಡ್ತಾರೆ. ಇದು ಸಾಧನಾ ಸಮಾವೇಶ ಅಲ್ಲ, ಇದು ಜನರಿಗೆ ನೀವು ಕೊಟ್ಟ ವೇದನೆಯ ಸಮಾವೇಶ. ಅಭಿವೃದ್ಧಿ ಇಲ್ಲದೆ ಸಾಧನೆ ಎಲ್ಲಿಂದ ಬರ್ಲಿಕ್ಕೆ ಸಾಧ್ಯ ನಿಮಗೆ? ಸಾಧನಾ ಸಮಾವೇಶದ ಬದಲು ನೀವು ವೇದನೆಯ ಸಮಾವೇಶ ಮಾಡಿ.